ನಮ್ಮ ಈ naachi ತಂಡ ಏನಿದೆ ಯಶಸ್ವಿಯಾಗಿ 35 ದಿವಸಗಳ ಕಾಲ ಶೂಟಿಂಗ್ ಮುಗಿಸಿದ್ದೇವೆ. ಇನ್ನು ಬ್ಯಾಲೆನ್ಸು ಶೂಟಿಂಗ್ ಮಾಡೋ ಟೈಮ್ನಲ್ಲಿ ಔಟ್ಡೋರ್ ಹೋಗಬೇಕಾಗಿತ್ತು. ಈ ಒಂದು ಶುಭ ಮುಹೂರ್ತ ಈ ಹಿಂದೆನೇ ಮಾಡಬೇಕಾಗಿತ್ತು. ಆಕಸ್ಮಿಕವಾಗಿ ಅಪ್ಪು ಅವರ ಅಗಲಿಕೆ ಅದು ನಮಗೆ ಕಾಡ್ತು. ಹಾಗಾಗಿ ಆ ಒಂದು ಸಮಯದಲ್ಲಿ ಶುಭ ಕೆಲಸ ಮಾಡುವಂಥದ್ದು ಬೇಡ ಅಂತ ಅಂದ್ಕೊಂಡು ಇವತ್ತಿಗೆ ನಿರ್ಮಾಪಕರಿಗೆ ಒಂದು ಒಳ್ಳೆಯ ದಿವಸ ಅಂತ ಗೊತ್ತಾಯಿತು. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದೊಳ್ಳೆ ಒಂದು ಶುಭ ದಿನ ಸುದಿನ ಒಂದು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಈಗ ಉಳಿದಂತೆ ಇನ್ನು ಏನು ಒಂದು 29 ದಿವಸ ಶೂಟ್ ಇದೆ. ಅದು ಮಂಡ್ಯದಿಂದ ಹೋಗ್ತಾ ಇದ್ದೀವಿ, ಔಟ್ಡೋರ್ ಹೋಗ್ತಾ ಇದ್ದೀವಿ. ಇಡೀ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸಚಿತ್ ಫಿಲಮ್ಸ್ ಅಂತ ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬ್ಯೂಟ್ರು. ಹಾಗಾಗಿ ಒಂದೊಳ್ಳೆ ಪಕ್ಕ ಕಮರ್ಷಿಯಲ್ ಪ್ಯಾಕೇಜ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟು, ತಾತ ಮತ್ತು ಮೊಮ್ಮಗಳು ನಡೆಯುವಂಥ ಒಂದೇನು ಬಾಂಧವ್ಯ ಇದೆ, ಮತ್ತೊಂದೆಡೆ ಸ್ನೇಹಕ್ಕೆ ಪೂರ್ವಕ ಇರುವಂಥ ಒಂದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಟೀಮು, ಸ್ಟೂಡೆಂಟ್ಸು ಒಂದು ಹಂತಕ್ಕೆ ಹೋದಾಗ ಯಾವುದೋ ಒಂದು ಹಂತದಲ್ಲಿ ಅಲ್ಲಿ ಒಂದು ಟ್ರೆಜರಿ ಬಗ್ಗೆ ಒಂದು ಹುಡ್ಕುವಂಥದ್ದು, ಒಂದು ನಿಧಿ ಬಗ್ಗೆ ಹುಡ್ಕುವಂಥದ್ದು, ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿರುವಂಥ ದಾಖಲಾತಿಗಳನ್ನ ಸರ್ಚ್ ಮಾಡೋ ಸಮಯದಲ್ಲಿ ನಡೆಯುವಂಥ ಘಟನೆಗಳೇ ಈ ಸಿನಿಮಾದ naachi. Naachi ಎಂದಾಗ ಎಲ್ಲ ಒಂದು ಕಡೆ ಅನಿಸುತ್ತೆ, ಅದು ಜಸ್ಟು ಒಂದು ಟ್ಯಾಗ್ಲೈನ್ ಅಷ್ಟೇ. ಈ ಹಿಂದೆ ನಾವು ನಾರ್ತ್ ಕನ್ನಡದಲ್ಲೇ ಏನು ಹೇಳ್ತೀವಿ, ಈಗ ನಚಿತಾ ಅಲಿಯಾಸ್ naachi, ಇವಳು ಮೂಲ ಹೆಸರು ನಚಿತಾ ಅಂತ, ಅವನ ಕ್ಯೂಟಾಗಿ ಹೇಳೋವಂಥ ಒಂದು ವಿಷಯ naachi ಅಂತ ನಾವು ಇಟ್ಕೊಂಡಿವಿ ಟೈಟ್ಲಾಗಿ. ಒಬ್ಬ ಮಿಲಿಟ್ರಿ ಆಫೀಸರ್ ಮೊಮ್ಮಗಳು naachi, ಹಾಗೆ ಕ್ರಿಶ್ ಅನ್ನೋ ಒಂದು ಕ್ಯಾರೆಕ್ಟ್ರು ನಡೆಯುವಂಥ ಒಂದು ಆ ಬೆಸುಗೆ ಒಂದು ಸ್ನೇಹ ಪ್ರೀತಿ ಒಂದೇ ಆ್ಯಂಗಲಲ್ಲಿ ಹೋಗುತ್ತೆ. ಇನ್ನೊಂದು ಆ್ಯಂಗಲಲ್ಲಿ ಒಂದು ನಿಧಿಗೆ ಸಂಬಂಧಪಟ್ಟಗೆ ಪೂರಕವಾಗಿ ಹೋಗುವಂಥದ್ದು ಒಂದು ಕಡೆ, ಇನ್ನೊಂದು ಆ್ಯಂಗಲಲ್ಲಿ ಮರ್ಡರ್ ಮಿಸ್ಟ್ರಿ ಆಗುವಂಥದ್ದು. ಒಟ್ಟಾರೆಯಾಗಿ ಸೆನ್ಸ್ ಬಿಯಾಂಡ್ ಸೈನ್ಸ್, ಸೈನ್ಸ್ ಏನು ಹೇಳುತ್ತೆ, ಸೆನ್ಸ್ ಏನು ಹೇಳುತ್ತೆ, ದೈವಾತ್ಮ ಏನು ಹೇಳುತ್ತೆ, ಆಧ್ಯಾತ್ಮ ಏನು ಹೇಳುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಇವತ್ತಿನ ಟ್ರೆಂಡ್ ಸೆಟ್ಗಿರುವಂಥ ಒಂದು ಪಕ್ಕಾ ಕಮರ್ಷಿಯಲ್ ಪ್ಯಾಕೇಜ್ ಸಿನಿಮಾ ಅಂತ ಹೇಳಿ ಬಯಸ್ತೇನೆ. ಸಿನಿಮಾದಲ್ಲಿ ಒಂದು 4 ಫೈಟ್ ಇದೆ, 4 ಸಾಂಗ್ ಇದೆ. ನವೀನ್ ಯಜ್ಮಾನ್ ಅಂತ music director, Manju Mahadev music director, ಆಮೇಲೆ DOP Lakshmikant ಅಂತ ಈ ಹಿಂದೆ ಗ್ರೂಪಿ ಸಿನಿಮಾ ಮಾಡಿದಂಥ ಟೀಮು, ಇಡೀ ಸಿನಿಮಾ ಟೀಮು ಔಟ್ಡೋರ್ನಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದೆ. ನಿಮ್ಮ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ನಾನು ಲಾಸ್ಟ್ ಶೆಡ್ಯೂಲ್ ಒಂದು ಶೆಡ್ಯೂಲ್ ಮುಗಿಸ್ತಾ ಇದೀವಿ ಸಿನಿಮಾ. ಗುಡ್ ಲಕ್ ಹೇಳಲಿಕ್ಕೆ ಬಯಸ್ತೇನೆ. ಸಿನಿಮಾದ ಬಜೆಟ್ ನಾನು ಕೊಟ್ಟಿರೋಂಥದ್ದು 2 ಕೋಟಿ ರೂಪಾಯಿ. ಇಡೀ ಸಿನಿಮಾ ಬಜೆಟ್ ಏನು ಬೇಕೋ ಪೂರಕವಾಗಿ ಎಲ್ಲ ಕೂಡ ಎಲ್ಲ ಸಲಕರಣೆಗಳು, ಸೊ ಟೆಕ್ನಿಕಲ್ ಆಗಿರುವಂಥ ಎಲ್ಲ ಒಂದು ಡ್ರೋನ್ ಆಗಿರ್ಬೋದು, ಅಲೆಕ್ಸಾ ಕ್ಯಾಮ್ ಆಗಿರ್ಬೋದು, ಸೊ ಸ್ಟಡಿ ಕ್ಯಾಮ್ ಆಗಿರ್ಬೋದು, ಎಲ್ಲವೂ ಕೂಡ ಒದಗಿಸ್ಕೊಟ್ಟಿದ್ದು ನಮಗೆ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ ನಿಮ್ಮ ಸಪೋರ್ಟು ನಿಮ್ಮ ಪ್ರೀತಿ ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. Thank you.